ಜೈ ಶ್ರೀರಾಮ್, ಜೈ ಶ್ರೀರಾಮ್, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ನಮ್ಮೆಲ್ಲರ ನಾಯಕರಾದಂಥ ಸನ್ಮಾನ್ಯ ಈಶ್ವರಪ್ಪನವರೇ, ರಾಜ್ಯ ಪ್ರಕೋಷ್ಠಗಳ ಸಂಚಾಲಕರಾದಂಥ ಭಾನುಪ್ರಕಾಶ್ ಅವರೇ, ನಗರದ ಅಧ್ಯಕ್ಷರಾದಂಥ ಜಗದೀಶ್ ಅವರೇ, ಜಿಲ್ಲಾಧ್ಯಕ್ಷರಾದಂಥ ಮೇಘರಾಜ್ ಅವರೇ, ಆತ್ಮೀಯ ಎಲ್ಲ ರಾಮ ಭಕ್ತರೇ, ಕಾರಸೇವೆಗೆ ಯಾರು ಹೋಗಿದ್ರು ಅವರನ್ನ ಪಟ್ಟಿ ಮಾಡಿ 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 ಬಂಧನ ಮಾಡಬೇಕು ಅಂತ ಹೇಳಿ ಕಾಂಗ್ರೆಸ್ ಸರ್ಕಾರ ತೀರ್ಮಾನ ಮಾಡಿದೆ. ಹಾಗೆ ಕಾರಸೇವಕರು ತೀರ್ಮಾನ ಮಾಡಿದ್ದಾರೆ, ನಮ್ಮನ್ನೆಲ್ಲ ತಾಕತ್ತಿದ್ರೆ ಬಂಧಿಸ್ರಿ ಅನ್ನೋಂಥ ಮಾತನ್ನು ಈಗಾಗಲೇ ಹೇಳಾಗಿದೆ. ನಮ್ಮ ಸ್ಲೋಗನ್ನೇ ಇದ್ದಿದ್ದ ಹಾಗೆ ಈಶ್ವರಪ್ಪರು ಹೇಳಿದ್ದಾರೆ ಅಂತ ನಾನು ಅನ್ಕೊಂಡಿದ್ದೇನೆ. ರಿಪೀಟ್ ಆಗ್ಬೋದು ಗೊತ್ತಿಲ್ಲ. ಲಾಠಿ ಗೋಲಿ ಕಾಯಂಗೆ ಮಂದಿರ್ ವಹಿ ಬನಾಯಂಗೆ ಅಂತ ಹೇಳಿ ಹೋರಾಟಕ್ಕೆ ಇಳಿಬೇಕಾದ್ರೆ ತೀರ್ಮಾನ ಮಾಡಿ ಹೋಗಿರೋರು ನಾವು. ಈ ಕಾಂಗ್ರೆಸ್ಸಿನ ನೇತೃತ್ವದ ಸರ್ಕಾರ ಇವತ್ತಿನ ಗೊಡ್ಡು ಬೆದರಿಕೆ ಹಾಕ್ತಾ ಇದೆಯಲ್ಲ, ಈ ಬೆದರಿಕೆಗೆ ಹೆದರುವಂತವ್ರು ಯಾವುದೇ ಕಾರಸೇವಕರು ನಮ್ಮ ದೇಶದಲ್ಲಿ ಇಲ್ಲ. ರಾಮ ಭಕ್ತರು ಯಾವತ್ತೂ ಕೂಡ ಆ ರೀತಿಯ ಒಂದು ಹೆದರಿ ಓಡೋಗುವಂತ ಕಾರಸೇವಕರು ಯಾರು ಇಲ್ಲ ರಾಮ ಭಕ್ತರಲ್ಲಿ ಅಂತ ಹೇಳಿ ಈ ಸಂದರ್ಭ ನಾನು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಬರೀ ಹಾಗಾಗಿದ್ ಘೋಷಣೆ ಮಾತ್ರ ಆಗಿತ್ತು ಅಂತ ಅನ್ಕೊಳಕ್ ಹೋಗ್ಬೇಡಿ ಯಾರು. ಕೊಠಾರಿ ಪ್ರದೇಶದ ಮೇಲೆ ಕಾರು ಕಾರಸೇವೆಗೆ ಹೋದ್ರು ಒಂದು ನೊಣನೂ ಹೋಗ್ಲಿಕ್ ಬಿಡಲ್ಲ, ಹಕ್ಕಿನೂ ಹೋಗ್ಲಿಕ್ ಬಿಡಲ್ಲ ಅಂತ ಹೇಳಿದಂತ ಸಂದರ್ಭದಲ್ಲಿ ಕೊಠಾರಿ ಪ್ರದೇಶ್ ಹೋದ್ರೆ ಕಾರಸೇವೆಗೆ ಲಾರಿನ ನುಗ್ಸಿದ್ರು, ಕಾರಸೇವೆ ಆಗೋಯ್ತು. ಅವತ್ತಿನ ದಿನ ಯಾರು ತಡಿಬೇಕು ಅಂತ ತೀರ್ಮಾನ ಮಾಡಿದ್ರು ಅವ್ರು ಯಾವುದಕ್ಕೂ ಜಗ್ಗದೆ ಬಗ್ಗದೆ ಕಾರಸೇವೆ ನಡೆದೋಯ್ತು. ಆದ್ರೆ ರಾಮಭಕ್ತ ಕೊಠಾರಿ ಬ್ರದರ್ಸಿನ ಮೇಲೆ ಗುಂಡಿನ ಸುರಿಮಳೆಗಳನ್ನ ಹಾರಿಸಿದ್ರು, ಹೆದರಲಿಲ್ಲ. ಆ ನಂತರ ಕಾರಸೇವೆಗೆ ನಾವು ಯಾವತ್ತೂ ಕೂಡ ಗುಂಡು ಹೊಡಿತಾರಂತೆ ಗೊತ್ತಿದ್ರು ಕೂಡ ಅಲ್ಲಿ ಹೋಗುವಂತ ಒಂದು ದೊಡ್ಡದಾದಂತ ಒಂದು ಪ್ರಯತ್ನ ನಡೀತು. ಅದರ ಪರಿಣಾಮ ಡಿಸೆಂಬರ್ ಆರು ಇಡೀ ಜಗತ್ತಿಗೆ ಗೊತ್ತಾಯ್ತು, ಯಾವುದಕ್ಕೂ ಬಗ್ಗೋದಿಲ್ಲ ಅಂತ ಹೇಳಿ. ಹಾಗಾಗಿ ನಾನು ಹೇಳಕ್ ಹೊರಟಿರುವಂತದ್ದು ಇಷ್ಟೇನೆ, ಕಾಂಗ್ರೆಸ್ಸಿನ ಯಾವುದೇ ರೀತಿಯ ಗೊಡ್ಡು ಬೆದರಿಕೆಗಳಿಗೆ ಬಗ್ಗೋದಿಲ್ಲ, ಹೆದರೋದಿಲ್ಲ, ಯಾವುದೇ ಕಾರಣಕ್ಕೂ ಜಗ್ಗೋದಿಲ್ಲ. ಈ ತರದ ಎಲ್ಲ ಕಾರ್ಯಸೇವಕರನ್ನು ಬಂಧನ ಮಾಡಿ ನೀವು ಬಯಲು ಬಂದಿಕ ಆನೆಗಳನ್ನ, ನೆಹರು ಫೀಲ್ಡ್ ಅಂತ ದೊಡ್ಡ ದೊಡ್ಡ ಫೀಲ್ಡ್ಗಳನ್ನ ತಯಾರು ಮಾಡ್ಕೊಳ್ಳಿಬೇಕಿದ್ರೆ ನೀವು ನಾವು ತಯಾರಿದ್ದೇವೆ. ಕಾರ್ಯಸೇವಕರು ಬಂಧನಕ್ಕೊಳಗಾಗ್ಲಿಕ್ಕೆ ತಯಾರಿದ್ದೇವೆ ನಾವು.
ಹಾಗಾಗಿ ಹಿಂದುತ್ವವನ್ನ, ಹಿಂದೂ ಧರ್ಮವನ್ನ ಹತ್ತಿಕೊಂಡ ಕೆಲಸವನ್ನ ಕಾಂಗ್ರೆಸ್ಸಿನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನೆಹರು ಕೈಲಲ್ಲೇ ಆಗ್ಲಿಲ್ಲ. ನೆಹರು ಒಂದು ಮಾತನ್ನ ಉಲ್ಲೇಖ ಮಾಡಿಬಿಟ್ಟಿದ್ರು. ಅವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಭಗವದ್ಧ್ವಜದ ಅಡಿಯೊಳಗಡೆ ಕಾರ್ಯವನ್ನ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿತ್ತು. ಹಿಂದುತ್ವಕ್ಕೆ ಸಂಬಂಧಪಟ್ಟಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಹಿಂದೂ ರಾಷ್ಟ್ರದಲ್ಲಿ, ಇದನ್ನ ನಾನು ಬಿಡೋದಿಲ್ಲ ಅಂತೇಳಿ ನೆಹರು ಹೇಳಿದ್ರು. ಏನಂತ ಅಂತ ಹೇಳಿದ್ರೆ, ಈ ದೇಶದ ಒಂದ್ ಇಂಚು ಭೂಮಿನಲ್ಲೂ ಕೂಡ ಭಗವದ್ಧ್ವಜನ ಹಾರ್ಲಿಕ್ಕೆ ಬಿಡೋದಿಲ್ಲ ಅಂತ ಹೇಳಿದ್ರು. ಇವತ್ತು ಗಲ್ಲಿ ಗಲ್ಲಿಗಳಲ್ಲಿ, ಹಳ್ಳಿ ಹಳ್ಳಿಗಳಲ್ಲಿ, ಮನೆ ಮನೆಗಳಲ್ಲಿ ಭಗವದ್ಧ್ವಜ ಇವತ್ತು. ಹಾಗಾಗಿ ನೆಹರು ಕೈನಲ್ಲೇ ಮಾಡಕ್ಕಾಗ್ಲಿಲ್ಲ. ಇನ್ನೇ ನೀವೇನ್ ಮಾಡ್ತೀರಿ ಸಿದ್ದರಾಮಯ್ಯ? ಹತ್ತಾರು ಪಾರ್ಟಿಗಳನ್ನ ನೋಡ್ಕೊಂಡು ಹೋಗಿರೋರು ನೀವು, ನಿಮ್ ಕೈಯಲ್ಲೂ ಏನು ಮಾಡಕ್ಕಾಗಲ್ಲ. ದಯವಿಟ್ಟು ಸುಮ್ಮನೆ ಇದ್ಬಿಡಿ. ರಾಮ ಮಂದಿರದ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬನ್ನಿ ಅಂತೇಳಿ ಇವತ್ತು ಆಮಂತ್ರಣ ಮಾಡೋದ್ರ ಜೊತೆಗೆ ಕಾರಸೇವಕರನ್ನ ಬಂಧಿಸಿ ನೀವು ನೋಡೋಣ ತಾಕತ್ತಿದ್ರೆ ಅಂತೇಳಿ ಸವಾಲನ್ನು ಹಾಕೋದ್ರ ಮೂಲಕ ಇವತ್ತಿನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಮಗೆ ಅವಕಾಶ ಮಾಡಿಕೊಟ್ಟಂತ ತಮ್ಮಲ್ಲಿ ಒಂದ್ಸಿ ನನ್ನ ಮಾತು ಮುಕ್ತಾಯ ಮಾಡ್ತೇನೆ. ನಮಸ್ಕಾರ. ಭಾರತ್ ಮಾತಾ ಕಿ ಜೈ.